TEJ PRABHU NEWSಗೆ ಸ್ವಾಗತ. ರಾಮಭಕ್ತ ಹನುಮಾನ್ ಕಿ ಜೈ, ಬಜರಂಗ ಬಲಿ ಕಿ ಜೈ. ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳ, ಹನುಮಾನ್ ನಗರ್, ಸಂಕೇಶ್ವರ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮಮಾಲಾ ಧರಿಸಿ ದಿನನಿತ್ಯವಾಗಿ ಬೆಳಗ್ಗೆ ಸಾಯಂಕಾಲ ಹನುಮನ ಪೂಜೆ ಸಲ್ಲಿಸಿ 108 ಹನುಮನಾಮ ಸ್ಮರಣೆ ಮಾಡಿ ಮತ್ತು ಹನುಮಾನ ಚಾಲೀಸ ಪಠನ ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ಸೇವೆ ಮಾಡಿದರು. ನೂರಾರು ಮಾಲಾಧಾರಿ ಯುವಕರು ಈ ಒಂದು ಹನುಮ ಮಾಲಾದಲ್ಲಿ ಪಾಲ್ಗೊಂಡಿದ್ದರು. 5 ದಿನಗಳವರೆಗೆ ಹನುಮ ಮಾಲೆ ಧಾರಣೆ ಮಾಡಿ ಶುಕ್ರವಾರ ದಿನಾಂಕ 13 ಡಿಸೆಂಬರ್ 2024ರಂದು ಸಾಯಂಕಾಲ ಹನುಮ ಮೂರ್ತಿಯ ಪಂಚಾಮೃತದಿಂದ ಮಹಾ ಅಭಿಷೇಕ ಮತ್ತು ನವಗ್ರಹ ಪೂಜೆ, ಹನುಮ ಹೋಮ ಹವನ ಮಾಡಿ ಮಾಲೆ ತೆಗೆದು ಅತಿ ವಿಜೃಂಭಣೆಯಿಂದ ಹನುಮ ಮಾಲಾ ಆಚರಣೆ ಮಾಡಿದರು. ಮಾಲಾಧಾರಿಗಳಿಗೆ ದಿನನಿತ್ಯ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳದ ಅಧ್ಯಕ್ಷರು ಹಾಗೂ ಪುರಸಭೆಯ ಮಾಜಿ ಉಪನಗರಾಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಯುವ ಧುರೀಣ ಅಜಿತ್ ಕರಜ್ಗಿ ಇವರ ನೇತೃತ್ವದಲ್ಲಿ ಈ ಹನುಮಮಾಲಾ ಸೇವೆಯು ನಡೆಯುತ್ತಾ ಬಂದಿದೆ. ಹನುಮಮಾಲಾ ಸೇವಾ ಕಾರ್ಯ ಅತಿ ಆಕರ್ಷಕವಾಗಿ ಮತ್ತು ಯುವಕರಲ್ಲಿ ಭಕ್ತಿಯ ವಾತಾವರಣ ಉಂಟು ಮಾಡಿದೆ. ಈ ಒಂದು ಕಾರ್ಯದಲ್ಲಿ ಅಧ್ಯಕ್ಷರು, ಮಂಡಳದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಓಂ ಸರ್ವಜನ ಮೋಹನಾಯ ನಮಃ. ಓಂ ಸಂಭೂತಚಕ್ರೇ ನಮಃ. ಓಂ ಉತ್ಪ್ರೇಷ್ಟಾಯ ನಮಃ. ಓಂ ಸತ್ಸಂಗದೇತಾಭ್ಯ ನಮಃ.
ಜೈ ಶ್ರೀರಾಮ್, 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 ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್.
ಈಶ್ವರಾಯ ಓಂ ನಮೋ ದೇವದೇವಾಯ ನಮಃ. ಓಂ ಸರ್ವೇಶ್ವರಾಯ ಶಂಭುವೇ ನಮಃ. ಓಂ ಶ್ರೀ ವಾಮದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ನಮಃ. ಸರ್ವೇಶ್ವರಾಯ ಶಂಭುವೇ ನಮಃ. ದೇವದೇವ ನಮಃ ಶಿವಾಯ ಸರ್ವೇಶ್ವರ ದೇವದೇವೇಶ ಸಕಾಲಂ ಸರ್ವದುಷ್ಮನೋ ನಮಃ. ಓಂ ನಮೋ ದೇವದೇವಾಯ ಓಂ ಶಂಭುವೇ ನಮಃ. ಓಂ ಅಶ್ಯಾಂ. ದೇವ.